Movie ಈಗ ನೋಡಿದ್ವಿ, ತುಂಬ ಚೆನ್ನಾಗಿದೆ. ಹೊಸದಾಗಿ ಹೇಳ್ಬೇಕಂದ್ರೆ ಏನಿಲ್ಲ, ಒಂದು ನೋಡುಗರ ಒಂದು ಕಲ್ಪನೆಗೆ ಸಿಗದಂಥ ಒಂದು ಅದ್ಭುತ ಕಲ್ಪನೆ ಚಿತ್ರ ಅಂತಲೇ ಹೇಳ್ಬೋದು. ಸೊ ಒಂದು ಹೊಸ ಕಲ್ಪನೆ ಚಿತ್ರ, ನಿಜವಾಗ್ಲೂ ಚೆನ್ನಾಗಿದೆ. ಎಲ್ಲೂ ಇದು ಯಾವ ಥರ ಸಿನಿಮಾ ಅಂತ ಯಾರು ಕಂಡುಹಿಡಿಯೋಕ್ಕಾಗಲ್ಲ, ನೋಡೋರು ಫುಲ್ಲು ನೋಡೋವರೆಗೂ ಕಂಡುಹಿಡಿಯೋದಕ್ಕಂತ ಒಂದು ಸಿನಿಮಾ ಮಾಡಿದ್ದಾರೆ. ನಿಜವಾಗ್ಲೂ ನನಗೆ ಖುಷಿ ಆಯಿತು. ಕೊನೆವರೆಗೂ ನಾನು ಅದೇ ಇದು ನನಗೆ ಅನಿಸಿದ್ದದು, ಯಾಕಂದರೆ ಎಲ್ಲೂ ಏನು ಇದು ಏನಾಗುತ್ತೆ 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 ಅಂತ ನಿಜವಾಗ್ಲೂ ಗೊತ್ತಾಗಲ್ಲ. ಸೊ ಒಂದು ಸಸ್ಪೆನ್ಸಾಗಿ ತೊಗೊಂಡೋಗಿದ್ದಾರೆ. ನಿಜವಾಗ್ಲೂ ನಾನು ಡೈರೆಕ್ಟ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ, ಅವ್ರಿಗೆ ಸಪೋರ್ಟ್ ಮಾಡುವಂಥ ಪ್ರೊಡ್ಯೂಸರ್ಗೂ ಹ್ಯಾಟ್ಸ್ ಆಫ್ ಹೇಳ್ತೀನಿ. Thank you. Good movie, Bhairava movie.
1 ಗಂಟೆ ಕತೆ.
ಮೂವಿ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಸಿನಿಮಾ ನೋಡಬೇಕಾದ್ರೆ ಸನತ್ ಅವರು ಹೇಳ್ತಿದ್ರು, ಬಜೆಟ್ ವೈಸ್ ಎಲ್ಲ ಡಿಸ್ಕಷನ್ ಆಗ್ತಿತ್ತು ಸನತ್ ಅವ್ರ ಜೊತೆ. ಚೆನ್ನಾಗಿ ತೆಗ್ದಿದ್ದಾರೆ. ಡೆಲ್ಲಿಯಲ್ಲೆಲ್ಲ ಶೂಟ್ ಆಗಿದೆ. ತುಂಬ ಚೆನ್ನಾಗಿದೆ ಸಿನಿಮಾ. ಬಂದು ಎಲ್ಲರೂ ಸಪೋರ್ಟ್ ಮಾಡಿ. OTTಗೆ ಬರುತ್ತೆ, ಸಪೋರ್ಟ್ ಮಾಡಿ.
Thank you. Bro, ಹೇಗಿತ್ತು? ಸರ್, ಹೇಗಿತ್ತು?
ಫಿಲಮ್ ಡೈರೆಕ್ಟ್ರು ಬಂದು ನನ್ನ ಫ್ರೆಂಡು ರಾಮ್ ತೇಜ್ ಅಣ್ಣ ಅಂತ. ಅವ್ನು ಇವತ್ತಿಂದ ನೋಡ್ತಾ ಇಲ್ಲ, ಒಂದು 2-3 ವರ್ಷದಿಂದ ನೋಡ್ತೀನಿ. ನನ್ನ ಫ್ರೆಂಡ್ ಋತಿಕ್ ಅವರ ಅಣ್ಣ. ಅವ್ರು ಅವಾಗಲಿಂದನೂ ಅಷ್ಟೇ, ಅವ್ರು ಒಂದು ಸ್ಟೋರಿ ಮಾಡ್ತಾರೆ ಅಂದರೆ ಅದಕ್ಕೆ ಪಕ್ಕ ಕಾನ್ಸೆಪ್ಟ್ ಇಟ್ಕೊಂಡೆ ಸ್ಟೋರಿ ಮಾಡೋದು, ಸುಮ್ಮನೆಲ್ಲ ಏನೂ ಮಾಡಲ್ಲ. ಫಿಲಮ್ ಅಂತ ಫಸ್ಟಿಂದ ಲಾಸ್ಟ್ವರೆಗೂ ಆಡಿಯನ್ಸ್ನ ಹೆಂಗೆ ಹಿಡಿದು ಹಿಡ್ಕೊಬೇಕು ಆ ಥರ ಹಿಡಿದು ಇಟ್ಕೊಳ್ಳುತ್ತೆ. ಫಿಲಮ್ ಅಂತೂ ತುಂಬ ಚೆನ್ನಾಗಿದೆ. OTTಗೆ ಬಂದಾಗ ಯಾರು ಮಿಸ್ ಮಾಡ್ತಾರೆ ನೋಡಿ, ಫಿಲಮ್ ಚೆನ್ನಾಗಿದೆ.
Sir
movie
ಹಂಗೆ ಇಲ್ಲ, ಓಕೆನಾ? ಓಕೆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿನಯ್ ಚಂದ್ರ. ನಾನು ಒಬ್ಬ ಸಂಗೀತ ನಿರ್ದೇಶಕ ಹಾಗೂ ನಿರ್ದೇಶಕ. ನನ್ನ ಸ್ನೇಹಿತ ರಾಮ್ ತೇಜ ಈ ಸಿನಿಮಾನ ನಿರ್ದೇಶನ ಮಾಡಿದ್ದಾರೆ. ನನ್ನ ಆಪ್ತ ಮಿತ್ರ, ನನ್ನ ಹಿರಿಯಣ್ಣ ಚರಣ್ ಸುವರ್ಣ ಅವರು ಈ ಸಿನಿಮಾದ one of the producers and Hani Chaudhary also. ಈಗ ತಾನೇ ಸಿನಿಮಾ ನೋಡ್ಕೊಂಡು ಹೊರಗಡೆ ಬರ್ತಾ ಇದ್ದೀನಿ, ಭೈರವ. ನಾನು ಇಡೀ ತಂಡಕ್ಕೆ ಶುಭ ಹಾರೈಸ್ತೀನಿ. ತುಂಬ ಕಷ್ಟಪಟ್ಟು ಮಾಡಿರೋಂಥ ಸಿನಿಮಾ. ಎಲ್ಲರಿಗೂ ಒಳ್ಳೇದಾಗಲಿ. All the best. Thank you.
Thank you sir.
Sir cinema ಮಾಡಿದ್ದಾರೆ.
ಚೆನ್ನಾಗಿದೆ ಬ್ರೋ ಸ್ಟೋರಿ.
ಏನು ಇಷ್ಟ ಆಯ್ತು?
ಸ್ಟೋರಿ ಇಷ್ಟ ಆಯಿತು.
ಏನು ಇಷ್ಟ ಅಂದರೆ
ಕತೆ ಇಷ್ಟ ಆಯಿತು ಇದೆ ಅನ್ನಿಸ್ತು. ಇದುವರೆಗೂ ನಾನು ನೋಡಿಲ್ಲದೆ ಇರೋ ಕತೆ ಅಂತ ಅನ್ನಿಸ್ತು, ಅಷ್ಟು ಅನ್ನಿಸ್ತು. Okay, thanks all the best.
sir, ಹೇಗಿತ್ತು ಮೂವಿ?
ರಾಮ್ ತೇಜ ನಮಗೆ ಹಳೆಯ ಸ್ನೇಹಿತರು. ನನ್ನ ಮೊದಲನೇ ಸಿನಿಮಾ ಮೆಜೆಸ್ಟಿಕ್ ಸಿನಿಮಾದ ನನ್ನ ಇಂಡಸ್ಟ್ರಿಗೆ ಪರಿಚಯ ಮಾಡಿದಂಥ PN ಸತ್ಯ ಅವರ ಶಿಷ್ಯ ಅವರು. ಆ್ಯಕ್ಚುಲಿ ನಮ್ಗೆ ಹಳೆಯ ಸ್ನೇಹಿತರು. ಒಂದು ಅವರ ಮೊದಲನೇ ಚಿತ್ರ ಚೊಚ್ಚಲ ಚಿತ್ರ ಭೈರವ. ಕಂಟೆಂಟು ನೀಟಾಗಿದೆ. ಒಂದು ಸಿನಿಮಾ ಅದು ಒಂದು ಮನೆಯಲ್ಲೇ ಆಲ್ಮೋಸ್ಟ್ ಒಂದು 80 to 90% ಮನೇಲೇ ಶೂಟ್ ಮಾಡಿದ್ದಾರೆ. ಅದು ಡೆಲ್ಲಿಲಿ ಆ ಕೋಲ್ಡ್ ವೆದರಲ್ಲಿ ಹೇಳ್ತಾಯಿದ್ರು ಅವ್ರ ಎಕ್ಸ್ಪೀರಿಯನ್ಸ್ ಎಲ್ಲ. ಒಂದು ನೀಟ್ ಕಂಟೆಂಟು. ಅದೇ ಈ ಕೆಲವು ಈ ಕಾಂಪಿಟೇಷನ್ ಇದರಲ್ಲಿ ಥಿಯೇಟ್ರಿಗೆ ಬರೋಕ್ಕಾಗದೆ ಒಂದು OTTಲಿ ರಿಲೀಸ್ ಮಾಡ್ತಿದ್ದಾರೆ ಡೈರೆಕ್ಟ್ OTT. ಅದು ಯಾವ OTT ಅಂತ ಫರ್ದರ್ ತಿಳಿಸ್ತಾರೆ. ಟೀಮ್ ಒಳ್ಳೇದಾಗಲಿ. ಆಮೇಲೆ ಅದು ಅಲ್ಲದೆ ಫ್ರಮ್ the north producer ಬಂದು ಕನ್ನಡ ಸಿನಿಮಾ ಮಾಡ್ತಿರೋದು ಒಂದು ರೀತಿ ಒಳ್ಳೆ it's A invitation ಅಂತ ಹೇಳ್ಬೋದು. ಎಲ್ಲರೂ ಪಾತ್ರಗಳು ನಿಜವಾಗ್ಲೂ ಅವ್ರು ಯಾರ್ಯಾರು ಏನು ಮಾಡಿದ್ದಾರೆ, ಪ್ರತಿಯೊಬ್ಬರು ಪಾತ್ರಗಳನ್ನು ಚೆನ್ನಾಗಿ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ. ಒಳ್ಳೇದಾಗಲಿ ಎಲ್ಲರಿಗೂ, all the best.
ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ನೀವು ಇಲ್ಲಿ ತನಕ ಬಂದು ನಮ್ಮನ್ನು ಸಪೋರ್ಟ್ ಮಾಡಿ, ವೇಟ್ ಮಾಡಿ ನೀವು ವಿಸಿಟ್ ಮಾಡಿದ್ದಕ್ಕೆ ಫಸ್ಟ್ ನಿಮ್ಮೆಲ್ಲರಿಗೂ thanks. ಆಮೇಲೆ ಈ ಪ್ರಾಜೆಕ್ಟ್ ಫಸ್ಟ್ ಸ್ಟಾರ್ಟ್ ಮಾಡುವಾಗ ಚರಣ್ ಸರ್ ನಮ್ಗೆ ಫೋನ್ ಮಾಡಿ, ಈ ಥರ ಒಂದು ಕಾನ್ಸೆಪ್ಟ್ ಐಡಿಯಾ ಇದೆ, ನೀವು ಬನ್ನಿ ಅಂತ ಹೇಳಿದ್ರು. ಆಮೇಲೆ ರಾಮ್ ಅವ್ರ ಜೊತೆ ಡಿಸ್ಕಸ್ ಮಾಡಿ ಸ್ಕ್ರೀನ್ ಪ್ಲೇ ಬಂದು ರಾಮ್ ಅವರು ಎಕ್ಸ್ಪ್ಲೇನ್ ಮಾಡಿದ್ರು. ಸ್ಟೋರಿ ಅವ್ರ ಕಡೆ ಇರೋದ್ರಿಂದ ಸ್ಕ್ರೀನ್ ಪ್ಲೇ ಬಂದು ಅವ್ರು ಎಕ್ಸ್ಪ್ಲೇನ್ ಮಾಡಿದ್ಮೇಲೆ ಆಮೇಲೆ ಹನಿ ಸರ್ ಮತ್ತು ಸೀನಾ ಸರ್ ಬಂದು ಓಕೆ ಕನ್ಫರ್ಮ್ ಆಗಿ ಹೋಗೋಣ, ಯಾವಾಗ ಹೋಗೋಣ ಮೀನ್ಸ್ ವೆದರ್ ಬಂದು ಮೈನಸ್ನಲ್ಲಿದೆ ಅವಾಗ. ಸರ್ ಕ್ಯಾಮ್ರಾ ಸಪೋರ್ಟ್ ಮಾಡಬೇಕು, ಲೈಟ್ ಸಪೋರ್ಟ್ ಮಾಡಬೇಕು, ಲೈಟ್ ಮ್ಯಾನ್ ಸಪೋರ್ಟ್ ಮಾಡಬೇಕು, ಯಾಕಂದರೆ ಲೈಟಲ್ಲಿ ಹತ್ಬೇಕಲ್ಲ, ಅವ್ರಿಗೆ ಚಳಿನಲ್ಲಿ ಗ್ಲೌಸ್ ಹಾಕೊಂಡಿದ್ರು ಅವ್ರಿಗೆ ಕಷ್ಟ ಆಗುತ್ತೆ. ಸೊ ಅದೆಲ್ಲ ಬೇರ್ ಮಾಡಿಕೊಂಡು ಆಮೇಲೆ ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ. ಚೆನ್ನಾಗಾಯಿತು. ಸನತ್ ಅವರು ತುಂಬ ಮೈ ಹುಷಾರಿಲ್ಲ ಅವರು ಅವಾಗ. ಸೊ ಅದನ್ನು ಬೇರ್ ಮಾಡಿಕೊಂಡು ಡಾಕ್ಟರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ನೈಟ್ ತಗೊಂಡು ತಿರ್ಗಾ ಬೆಳಗ್ಗೆ ಬಂದು ತಿರ್ಗಾ ಶೂಟಿಂಗ್ ಸ್ಟಾರ್ಟ್ ಮಾಡೋಕೆ ಓನ್ಲಿ 4 ಅವರ್ಸ್ ಸ್ಲೀಪ್ ಅನ್ನೋದು, ಆಲ್ಮೋಸ್ಟ್ 4 ಅವರ್ಸ್ ಸ್ಲೀಪ್ ಅಷ್ಟೇ. ಅದ್ಮೇಲೆ ಸ್ಲೀಪ್ ಮಾಡೋಕೆ ಆಗಲ್ಲ, ಯಾಕಂದ್ರೆ ಚಳಿ ಹಂಗೆ ಇರ್ತಾ ಇತ್ತು. ಹೀಟರ್ ಒಂದು ಕಡೆ ಹೀಟರ್ ಬರ್ನ್ ಆಗಿಬಿಡುತ್ತೆ. ಸೊ ಅವಾಗ ಏನಾಗುತ್ತೆ, ಇನ್ನೊಂದು ಹೀಟರ್ ರೆಡಿ ಮಾಡೋ ಟೈಮ್ನಲ್ಲಿ ಶೂಟಿಂಗ್ ಸ್ಪಾಟ್ನಲ್ಲಿ ಎಲ್ಲರೂ ಇರಬೇಕು. ಸೊ ಈ ಥರ ಪ್ಲ್ಯಾನ್ ಮಾಡಿ ಆಮೇಲೆ ಈ ಸಿನಿಮಾನಲ್ಲಿ ಪ್ರತಿ ಒಂದು ಶಾಟು ಸ್ಟಡಿನಲ್ಲಿ ಎತ್ತಿಲ್ಲ, ಎಲ್ಲ ಶಾಟು ಗಿಂಬಲ್ನಲ್ಲಿ ಶೂಟ್ ಮಾಡಿರೋದು. 100% of the cinema is shot in gimbal. Professional gimbal ತಗೊಂಡು ಬಂದು ಒಂದು 3 ಜನ, ನಾನು ಸೆಂಟರ್ನಲ್ಲಿ ಹ್ಯಾಂಡಲ್ ಮಾಡ್ತಾ ಇದ್ದೆ, ಲೆಫ್ಟ್ ಆ್ಯಂಡ್ ರೈಟ್ ಇಬ್ಬರು ಹ್ಯಾಂಡಲ್ ಮಾಡ್ಕೊಂಡಿದ್ರು. ಸೊ ಇವನ್ CG shot ನಾನು ಅದೇ ರಾಮ್ ಅವ್ರ ಹತ್ರ ಹೇಳಿದ್ದು, ಒಂದು ಕ್ರಿಯೇಟ್ ಮಾಡೋಣ, ಏನಾದರೂ ಒಂದು ಡಿಫ್ರೆಂಟಾಗಿ ಮಾಡೋಣ. ಸೊ ಅವರು ಓಕೆ ಗೋ ಹೆಡ್ ಅಂತ ಹೇಳಿದ್ರು. ಸೊ CG shot ಕೂಡ ಸ್ಟಡಿನಲ್ಲಿ ಎತ್ತಿದ್ದು, ಮೀನ್ಸ್ ಸ್ಲೋ ಡೆಡ್ ಸ್ಲೋ ಸ್ಪೀಡ್ನಲ್ಲಿ ನಾವು ಎತ್ತಿದ್ದು. ಸೊ ಅದೇ ಒಂದು ಬ್ಯೂಟಿ ಈ ಸಿನಿಮಾನಲ್ಲಿ. ಸೊ ಗಿಂಬಲ್ ಇರೋದ್ರಿಂದ ನಮಗೆ ತುಂಬ ಬೇಗ ಆಯಿತು ಸಿನಿಮಾ. ಸೊ ಇಲ್ಲಿಂದ ಅಲ್ಲಿ ಶಿಫ್ಟ್ ಮಾಡಬೇಕು, ಟ್ರ್ಯಾಕ್ ಹಾಕಬೇಕು, ಇಲ್ಲ ಕ್ರೇನ್ ಹಾಕಬೇಕು. ಆಲ್ಮೋಸ್ಟ್ ಒಂದು ಶಾರ್ಟ್ನಲ್ಲಿ ನಾವು ಬಂದು ಒಂದು ರಾಡ್ನ ಪ್ಲೇಸ್ ಮಾಡಿ, ಆ ರಾಡ್ನಲ್ಲಿ ಆ ಕ್ಯಾಮ್ರಾನ ಮೌಂಟ್ ಮಾಡಿ, ಆ ರಾಡ್ನ ಬಂದು ಒಂದು 20 ಜನ ಒಂದು ಬಿಲ್ಡಿಂಗ್ ಹೈಟಿಂದ ತಗೊಂಡೋಗಿ ಅಲ್ಲಿಂದ ಒಬ್ಬೊಬ್ರ ಕೈನಲ್ಲಿ ಒಬ್ಬೊಬ್ರ ಕೈನಲ್ಲಿ ಟ್ರಾನ್ಸ್ಫರ್ ಆಗ್ತಾ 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 ಬಂದು ಆಮೇಲೆ ಫೇಸ್ಗೆ ಹೋಗಿದ್ದು. ಸೊ ಈ ಥರ ಮೇಕಿಂಗ್ನಲ್ಲಿ ಮೋಸ್ಟ್ಲಿ ಮೇಕಿಂಗ್ ಶೇರ್ ಮಾಡ್ತಾರೆ. ಸಿನಿಮಾ ಪ್ರಮೋಷನ್ ಸ್ಟಾರ್ಟ್ ಮಾಡುವಾಗ ಮೇಕಿಂಗ್ ಶೇರ್ ಮಾಡ್ತಾರೆ. ಪ್ಲೀಸ್ ಸಪೋರ್ಟ್ the cinema. ತುಂಬ ಕಷ್ಟಪಟ್ಟು ಮಾಡಿದ್ದೇವೆ.
ಇವಾಗ OTT ಬರ್ತಾ ಇದೆ ಅಂದ್ರೂ ಪ್ಲೀಸ್ ನಿಮ್ಮ ಹತ್ರ ಮೊಬೈಲಲ್ಲಿ ಇದೆ ಅಲ್ಲ, ಆಲ್ಮೋಸ್ಟ್ ಎಲ್ಲ ಆ್ಯಪು ಇದೆ. ಸೊ ಪ್ಲೀಸ್ ಡೌನ್ಲೋಡ್ ಮಾಡ್ಕೊಳ್ಳಿ, ಯಾವ OTT ಪ್ಲ್ಯಾಟ್ಫಾರ್ಮ್ನಲ್ಲಿ ಇದೆ ಅಂತ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಶೇರ್ ಮಾಡಿದ್ರೇ ನೆಕ್ಸ್ಟ್ ಕನ್ನಡ ಸಿನಿಮಾ ಡೆವಲಪ್ ಆಯಿತು. ನಮ್ಮ ಈ ಥರ ಸ್ಮಾಲ್ ಪ್ರೊಡಕ್ಷನ್ಸಿಂದ ಬಂದು, ಸ್ಮಾಲ್ ಟೀಮಿಂದ ಬಂದು ಒಂದು ನೆಕ್ಸ್ಟ್ ಸಿನಿಮಾ ಫ್ಯೂಚರ್ನಲ್ಲಿ ಇನ್ನೂ ದೊಡ್ಡ ಸಿನಿಮಾ ಮಾಡಬೇಕು ಸೇಮ್ ಟೀಮ್ ಅಂತ ನಿಮ್ಮ ಹತ್ರ ಬೇಡ್ಕೊತೀನಿ. Thank you.
Next second one ನಮ್ಮ ಸನತ್ ಅವರು, ಅವ್ರ ಬಗ್ಗೆ ಮಾತಾಡಲೇಬೇಕು. ಸನತ್ ಅವ್ರ ಬಗ್ಗೆ ಪಾಪ ಅವ್ರಿಗೆ ಆರೋಗ್ಯನೇ ಸರಿ ಇರಲಿಲ್ಲ ಆ್ಯಕ್ಚುಲಿ ಆ ಟೈಮಲ್ಲಿ, ಯಾಕೆಂದರೆ ತುಂಬ ಕೋಲ್ಡ್ ಇದ್ದು ತುಂಬ ಡೈಲಿ ಸಿಕ್ಕಾಪಟ್ಟೆ ಕಷ್ಟಪಡ್ತಾ ಇದ್ರು. ಅದಾದಮೇಲೆ ನಮ್ಮ ಶೈಲಶ್ರೀ ಅಷ್ಟೇ, ಶೈಲಶ್ರೀ ಚೆನ್ನಾಗಿದ್ರು ಆ್ಯಕ್ಚುಲಿ, ಬಟ್ ಒಳ್ಳೆ ಸಪೋರ್ಟ್ ಮಾಡಿದ್ರು ನಮ್ಮ ಜೊತೆ.
ನೀನು ನೋಡಿದ್ರಪ್ಪ, ನಾವು ನೋಡಿಲ್ಲ.
ಅದು ಬಿಟ್ಟರೆ ಇನ್ನು ನಮ್ಮ ಹನಿ ಸರ್ ಆಗ್ಬೋದು, ಮತ್ತು ಭಂಡಾರಿ ಸರು ಎಲ್ಲ ಕೂಡ ನನ್ನ ಸಪೋರ್ಟ್ ಮಾಡಿ ಈ ಜೊತೆಲಿ ನಿಂತ್ಕೊಂಡ್ರು. ಅದು ಬಿಟ್ಟರೆ ನಮ್ಮ DOP ಅವರು ಅಷ್ಟೇನೆ,
ಹೆಸರು ಹೇಳ.
ಸುದೀಪ್ ಫೆಡ್ರಿಕಲ್ ಅವರು ಒಳ್ಳೆ ಫ್ರೆಂಡೇನೆ, ಬಟ್ ಇಲ್ಲಿವರೆಗೂ ಆಲ್ರೆಡಿ ನಮ್ಮ ಜೊತೆ ಜರ್ನಿ ಮಾಡಿದ್ದಾರೆ 3 ವರ್ಷ 2 ವರ್ಷ, ತುಂಬ ಖುಷಿ ಆಗುತ್ತೆ. Okay, thank you
Super fast.
sir.
हाँ, मैं सबसे लास्ट में ज्वाइन हुआ ना प्रोजेक्ट
बात करो सर,
यस, तो तभी कोई बात नहीं सर, अभी second last.
में, तो मैं लास्ट में बात। <laughs> Okay, good evening everyone. Thanks for taking out your time and coming for this preview. I can only speak Telugu, Hindi or English, so I am preferring to talk in English. First of all, if I have to thank somebody for this project, for getting me into this project, it is Mr. Hani Chaudhary and Mr. Charan. So I was his neighbor in when they were doing this movie. So they came to me and said, Bhandari sir, आप हमारे साथ जुड़ जाओ। मैं बोला क्या, कैसे जुड़ूं? तो बोलते आप तो म्यूज़िक कर रहे हो, अभी मूवी भी करो, तो साथ में जुड़ के करते हैं। तो I said how can we do this? So then they explained me, I understood few things and said okay, let's get started. So this is my first movie as an associate producer, and music is released by FMD Music. So again, thanks to Ani sir and Charanji. This was my first movie music label, but after this I have done 6 to 7 movies which got released also. This is pending now. Very nice songs and very good picturization. So the songs are already there on FMD Music channel. You can go to our YouTube channel and watch the songs. Already 2 songs are released. So I think overall the team did a very good job, wonderful job. The story is again very nice, very different. Charan did a great job in writing the story.
And I hope the part two will be a much more grander one and a bigger one.
Yes.
So <laughs> yeah, looking forward to the part two. And thanks once again. Try to promote as far as possible. It's a small movie, but it's not a bad movie. It's a good movie which is made. So let us all promote it. Thank you.